ಸರ್ವರಿಗೂ ಸ್ವಾಗತ ಸುಸ್ವಾಗತ. ಶ್ರೀ ವರಾಹ ರೂಪಂ ವಾಹಿನಿ ಮತ್ತು ನಾನೇ ಭಾರತ ತಂಡದ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ನೋಡಿ, ಪ್ರಪಂಚದಲ್ಲಿ ಎಲ್ಲವೂ ಕೂಡ ಇದೆ, ಆದರೆ ಆಯ್ಕೆ ನನ್ನದೇ ಆಗಿರಬೇಕು. ನಮ್ಮ ಜೀವನದಲ್ಲಿ ಹುಟ್ಟು ಸಾವಿನ ನಡುವಿನ ಪ್ರತಿ ಕ್ಷಣವೂ ಕೂಡ ನಮಗೆ ಬದುಕಲು ಒಂದು ಉತ್ತಮ ಅವಕಾಶ. ನಮ್ಮ ಅಂತ್ಯದವರೆಗೂ ಒಂದಲ್ಲ ಒಂದು ಸುಖ ದುಃಖ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಪ್ರತಿಯೊಬ್ಬರದು ಒಂದೊಂದು ರೀತಿಯ ಜೀವನ, ವಿಭಿನ್ನ ಮನಸ್ಸುಗಳು, ವಿಭಿನ್ನ ಚಿಂತೆಗಳು, ವಿಭಿನ್ನ ಚಿಂತನೆಗಳು. ದಿನ ಕಳೆದಂತೆಲ್ಲ ಕ್ರಮೇಣವಾಗಿ ನಮ್ಮೊಳಗಿನ ನಾನು, ನನ್ನದು ಎನ್ನುವ ವಿಚಾರಗಳು ಕೆಲವರಿಗೆ ನಶಿಸಿ ಹೋಗ್ಬೋದು, ಕೆಲವರಿಗೆ ಕಡಿಮೆ ಆಗ್ಬೋದು, ಇನ್ನೂ ಕೆಲವರಿಗೆ ಹೆಚ್ಚಾಗ್ತಾ ಹೋಗ್ಬೋದು. ಹಾಗೆ ಕೆಲವೊಂದು ಚಟಗಳು ಕೆಲವರಿಗೆ ಅತಿ ಹೆಚ್ಚು ಆಗ್ತಾನೂ ಹೋಗ್ಬೋದು. ಕೆಲವರು ಅರ್ಥ ಮಾಡಿಕೊಂಡು ಅದನ್ನೆಲ್ಲ ಬಿಟ್ಟು ಉತ್ತಮ ಜೀವನವನ್ನು ಕೂಡ ರೂಪಿಸಿಕೊಳ್ಳಬಹುದು. ಏನೇ ಇರಲಿ, ಅವರವರ ಬದುಕಿನ ಹೊಣೆ ಅವರವರದ್ದೇ. ಕೆಲವರಿಗೆ ಒಂಟಿತನ ಶಾಪವಾದರೆ ಕೆಲವರಿಗೆ ಒಂಟಿತನ ಅವರಿಗೆ ವರ ಆಗುತ್ತೆ. ಒಂಟಿತನದಿಂದ ಏಕಾಂತದ ಕಡೆಗೆ ಬೆರಳೆಣಿಕೆಯಷ್ಟು ಜನ ವಾಲಿದರೆ, ಇನ್ನೂ ಕೆಲವರು ತಮ್ಮ ಮನಸ್ಥಿತಿಯನ್ನು ಹದಗೆಡಿಸಿಕೊಂಡು ತಮ್ಮ ಜೀವನಕ್ಕೆ ತಾವೇ ಮುಳ್ಳಾಗ್ತಾ ಹೋಗ್ತಾರೆ. ಜೀವನದ ಭವಣೆಯಲ್ಲಿ ಒಬ್ಬೊಬ್ಬರದು ಒಂದೊಂದು ರೀತಿಯಾಗಲು ಅವರ ಪರಿಸರದಲ್ಲಿ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಮಾಜದ ನಾವೆಲ್ಲರೂ ಕೂಡ ಕಾರಣವಾಗಿಬಿಡ್ತೇವೆ. ಏನೇ ಇರಲಿ, ನಮ್ಮ ಬದುಕು ನಮ್ಮ ಕೈಯಲ್ಲೇ ಇದೆ. ಇಲ್ಲಿ ಎಲ್ಲವೂ ಇದೆ, ಆಯ್ಕೆ ನನ್ನದೇ. ವೀಕ್ಷಕರೇ, ನಮ್ಮ ಜೀವನ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇರ್ಬೋದು, ಆದರೆ ನಮಗೆ ಒಂದಷ್ಟು ತಿಳುವಳಿಕೆ ಬಂದಾಗ ನಮ್ಮ ಜೀವನದ ಆಯ್ಕೆಯನ್ನು ನಾವೇ ಮಾಡಿಕೊಂಡು ಮುನ್ನಡೆಯುವುದನ್ನು ನಾವು ಕಲ್ತ್ಕೊಳ್ಬೇಕಾಗತ್ತೆ. ಇಲ್ಲಿ ಯಾರು ಯಾರನ್ನೂ ಕೂಡ ಮುಂದುವರಿಸೋಕ್ಕೆ ಸಾಧ್ಯ ಇಲ್ಲ. ನನಗೆ ನಾನೇ ಪ್ರೇರಣೆ ಆಗಬೇಕು. ನನ್ನ ಒಳಗಿನ ಕಿಚ್ಚನ್ನು ಯಾವುದ್ರ ಕಡೆ ವಾಲಿಸ್ತೀನೋ ಆ ಕಿಚ್ಚು ನನ್ನೊಳಗಡೆ ಉದ್ಭವಿಸುತ್ತೆ. ಹಾಗಾಗಿ ನಮ್ಮೆಲ್ಲರ ಕಿಚ್ಚು ಜ್ಞಾನದ ಕಡೆ ಇರಲಿ. ಏನಂತೀರಾ? ಧನ್ಯವಾದಗಳು. ಶುಭವಾಗಲಿ ಸರ್ವರಿಗೂ.